ಇವನೊಬ್ಬ ದೊಡ್ಡ ಬಿಲ್ಡಪ್ ರಾಜ, ಅದಕ್ಕೆ ತಕ್ಕಂತೆ ಇವಳು ಮೇಕಪ್ ರಾಣಿ. ಚೆನ್ನಾಗೇ ಐತೆ ಏಡು ಜೋಡು. ಇಂಥ ಹೆಣ್ಣು ನಮ್ಮ ಮನೆಯಾಗ ಒಂದು ವಾರ ಕೂಡ ನೆಟ್ಟಿಗೆ ಜೀವನ ಮಾಡೋಕ್ಕಿಲ್ಲ ಅನ್ಸುತ್ತೆ ಅಷ್ಟೇ. ಈ ಸೋಂಬೇರಿ ದುಡಿಯೋ ಚಂದಕ್ಕೆ ಅವಳು ಒಂದು ವಾರ ಮುಖದ ಮೇಲೆ ಹಾಕೋ ಸ್ನೋ ಪೌಡ್ರ್ ತಂದು ಕೊಡಕ್ಕೆ ಹಾಕಿಲ್ಲ. ಇವನು ಓದಿರೋ ಹತ್ತನೇ ಕ್ಲಾಸ್ಗೆ ತಾನೇನೋ ದೊಡ್ಡ ಡಾಕ್ಟ್ರು ಇಂಜಿನಿಯರ್ ಅನ್ನೋ ಹಂಗೆ ಮಾತಾಡ್ತಾನೆ. ಇನ್ನು ಇವಳು ಓದಿರೋದು ಏಳನೇ ಕ್ಲಾಸು, ಆದರೂ ಸಿನಿಮಾ ಹೀರೋಯಿನ್ ಥರ ಮುಖದ ಮೇಲೆ ಸುಣ್ಣ ಪಣ್ಣ ಬಳ್ಕೊಂಡು ತಳ್ಕು ಮಳ್ಕು ಮಾಡ್ತಾವಳೆ. ಅಲ್ಲದಕ್ಕೆ ಅಪ್ಪ ಯಾರು ಅಂತಲೇ ಗೊತ್ತಿಲ್ವೇನೋ ಏನೋ. ಅವಳವ್ವ ನೋಡು ಎಷ್ಟು ನಾಜೂಕಾಗಿ ಗಂಡ ಬಿಟ್ಟು ಹೋದ್ಮೇಲೆ ನನ್ನ ಮಗಳು ಹುಟ್ಟಿದ್ದು ಅಂತ ಹೇಳ್ತಾಳೆ. ಮಕ್ಕಳಿಗೆ ಅಪ್ಪ ಯಾರು ಅಂತ ಮಾತಾ ಕೇಳಿದ್ರೆ ಹೇಳಕ್ಕಿಲ್ಲ. ಆದರೆ ನಮಗೀಗಾಗಲೇ ಊರವರೆಲ್ಲ ವಿಚಾರ ತಿಳಿಸಿದಾರಲ್ಲ. ನಮ್ಮ ಕೃಷ್ಣನ ತಲೆ ಮಾತ್ರ ಅದು ಯಾಕೆ ಯಾವುದೂ ಹೋಗ್ತಾ ಇಲ್ವೋ ಏನೋ. ನೋಡೋಕೆ ಹುಡುಗಿ ಚೆಂದಾಗಿದ್ರೆ ಸಾಕಾ, ಒಳ್ಳೆ ಬುದ್ಧಿ ಬೇಡವಾ? ಈ ಕೃಷ್ಣಂಗೆ ಯಾಕಾದರೂ ಇಂಥ ಹಿಂಗೆ ಕುಣಿತಾ ಇದ್ದಾನೋ ಏನೋ. ಮನೆಗೆ ಹೋದ್ಮೇಲಾದರೂ ಸ್ವಲ್ಪ ಬುದ್ಧಿ ಹೇಳಬೇಕು. ನನ್ನ ತಂಗಿ ಮದುವೆ ಆಗದೆ ಇದ್ರೂ ಪರವಾಗಿಲ್ಲ, ಆದರೆ ಇಂಥ ಕುಲ್ಗೆಟ್ಟೆಣ್ಣನ್ ಮಾತ್ರ ಮನೆ ಕರ್ಕೊಂಡು ಹೋಗ್ಬಾರ್ದಪ್ಪ. ಹುಡುಗಿ ನೋಡಕ್ಕೆ ಹೆಂಗಿದ್ರು ಸರಿ, ಆದರೆ ಹುಡುಗಿ ನಡತೆ ಗುಣ ಚೆನ್ನಾಗಿರ್ಬೇಕಲ್ವಾ? ಅವಳ ಡ್ರೆಸ್ ನೋಡತ್ತೆ ಎಂಥದ್ದು ಹಾಕೊಂಬಂದಾಳೆ, ಮೊಣಕಾಲ್ ಗಂಟವಾ. ಅಕ್ಕ, ಮದುವೆ ಮಾತುಕತೆ ಯಾವಾಗ ಇಟ್ಕೊಳ್ಳೋದು? ನಮ್ಮ ಮನೆಯಲ್ಲಿ ದೊಡ್ಡವರು ಅಂತ ಯಾರೂ ಇಲ್ಲ. ನಾನು ಮನೆ ಕೆಲಸ ಮಾಡಕ್ಕೆ ಹೋಗ್ತೀನಲ್ಲ ಯಜಮಾನ್ರೆ, ಎಲ್ಲ ನಮಗೆ ಅವರೇಯ. ಅದಕ್ಕೆಯ ಮಾತುಕತೆಗೆ ಅವ್ರನ್ನೇ ಬರಕ್ಕೆ ಹೇಳ್ತೀನಿ ಅಣ್ಣ. ಆದರೆ ಒಂದು ಮಾತು ಈಗಲೇ ಹೇಳ್ಬಿಡ್ತೀನಿ, ನನ್ನ ತವ ಮದುವೆಗೆ ಖರ್ಚು ಮಾಡೋಕ್ಕೆ ದುಡ್ಡು ಕಾಸು ಅಂತ ಏನೂ ಇಲ್ಲ. ಯಾವ್ದಾದ್ರು ದೇವಸ್ಥಾನದಾಗೆ ಸಿಂಪಲಾಗಿ ಮದುವೆ ಮಾಡ್ಕೊಡ್ತೀನಿ ಅಷ್ಟೇ. ಹಾಗೆ ಹುಡುಗನಿಗೆ ಒಂದು ವಾಚು, ಉಂಗುರ, ಒಂದು ಜೊತೆ ಬಟ್ಟೆ ಕೊಡ್ತೀನಿ ಅಷ್ಟೇ. ಹುಡುಗಿಗೆ ಒಂದು ಜೊತೆ ಓಲೆ, ಉಂಗುರ, ಎರಡು ರೇಷ್ಮೆ ಸೀರೆ ಅಷ್ಟೇ. ಇದ್ಬಿಟ್ಟು ಇನ್ನೇನು ಕೇಳಬೇಡಿ, ನಮ್ಮ ಕೈಯಲ್ಲಿ ಇನ್ನೇನು ಆಗೋಕ್ಕಿಲ್ಲ. ಅಲ್ಲ, ನೀವು ಹಿಂಗಂದ್ರೆ ಹೆಂಗೆ?
ಅಮ್ಮ, ಒಂದು ನಿಮಿಷ. ಅತ್ತೆಯಮ್ಮ, ನೀವು ನನಗೆ ವರದಕ್ಷಿಣೆ ವರಪಚಾರ ಅಂತ ಏನು ಮಾಡೋದು ಬೇಡ. ನನ್ನ ರೇವತಿನ ನನ್ನ ಜೊತೆ ಮದುವೆ ಮಾಡಿಸಿ ಕಳಿಸ್ರಿ ಸಾಕು.
ಅಯ್ಯೋ ನನ್ನ ಮುದ್ದು ಬಂಗಾರ, ಎಂಥ ಅಳಿಯ ನೋಡ್ಕೊಂಬಂದಿದ್ಯಮ್ಮ ನನಗೆ. ಬಂಗಾರದಂಥ ಅಳಿಯ, ಬಂಗಾರದಂಥ ಮಗಳು. ಹ್ಮ್.
ನಾವು ಯಾವುದಕ್ಕೂ ಮನೆಗೆ ಹೋಗಿ ಕುಂತು ವಿಚಾರ ಮಾಡಿ ನಿಮ್ಗೆ ಹೇಳ್ತೀವಿ. ನಡ್ರಿ, ಎಲ್ಲ ಹೋಗೋಣ.
ಅದ್ಯಾಕಪ್ಪ ನಿಮ್ಮಪ್ಪ ಹಿಂಗೆ ಹೇಳೋಗ್ತಾವ್ರೆ? ಹಂಗಾರೆ ನಿಂಗೆ ನಮ್ಮ ಹುಡುಗಿ ಬ್ಯಾಡ್ವಾ? ಹಂಗೇನಾದ್ರೂ ಇದ್ರೆ ಈಗಲೇ ಹೇಳ್ಬಿಡಪ್ಪ. ನನ್ನ ಮಗಳಿಗೆ ಬೇರೆ ಗಂಡಾರ ನೋಡ್ತೀನಿ.
ಅಯ್ಯೋ ಅತ್ತೆಯಮ್ಮ, ನೀವು ಹಂಗೆಲ್ಲ ಏನೇನೋ ಹೇಳಬೇಡಿ. ಮನೆಯಲ್ಲಿ ಮಾತಾಡಿ ನಾನು ಎಲ್ಲರನ್ನೂ ಒಪ್ಪಿಸಿ ಮತ್ತೆ ಕರ್ಕೊಂಬರ್ತೀನಿ.
ನಾನು ಮಾತ್ರ ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಹಾಕಿಲ್ಲ. ನೀವು ನನ್ನ ಒಲ್ಲೆ ಅಂದರೆ ನಾನು ಉಳಿಯಕ್ಕಿಲ್ಲ ಅಷ್ಟೇ. ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ.
ಎಲ್ಲ ಮಾತಾಡಬೇಡ ರೇವತಿ, ನಾನು ನಿನ್ನ ಬಿಟ್ಟು ಯಾರನ್ನೂ ಮದುವೆ ಆಗೋಕ್ಕಿಲ್ಲ. ಇವತ್ತು ನಮ್ಮ ಮನೇಲಿ ಮಾತಾಡಿ ಇನ್ನೂ ಒಂದೆರಡು ದಿನದಲ್ಲಿ ಮದುವೆ ನಿಶ್ಚಯ ಮಾಡೋಕ್ಕೆ ಮತ್ತೆ ಇಲ್ಲಿ ಬರ್ತೀನಿ. ನೀನು ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಕಷ್ಟ ಆಯ್ತದೆ. ಯಾವುದಕ್ಕೂ ಸಾಯಂಕಾಲ ನಿಂಗೆ ಫೋನ್ ಮಾಡ್ತೀನಿ. ಮುರಳಿ, ಬರ್ತೀಯ? ಅಲ್ಲೇ ಇರ್ತೀಯಲ್ಲ, ಬಾರ್ಲ ಬಿರ್ಬಿರ್ನೆ, ಟೈಮ್ ಆಗ್ತದೆ. ಸರಿ, ನಾನು ಹೋಗಿ ಬರ್ತೀನಿ, ಸಂಜೆ ಫೋನ್ ಮಾಡ್ತೀನಿ.
ಹ್ಞೂ.
ಅತ್ಯಮ್ಮ, ಹೋಗ್ಬರ್ಲಾ? ನೀವು ಆತುರದಾಗೆ ಏನೇನೋ ನಿರ್ಧಾರ ತಗೋಬೇಡಿ. ನಾನೇ ರೇವತಿ ಮದುವೆ ಆಗೋ ಹುಡುಗ.
ಆಯ್ತು ಕಣಪ್ಪ, ಹೋಗ್ಬಾ. ಯಾವಾಗಲೂ ನಾನು ಹಿಂದೆ ಮುಂದೆ ಸುತ್ತರಿಯೋರು ಗೋವಿಂದ ಅವರು ಯಾಕೆ ಇವತ್ತು ಕಾಣಿಸ್ತಾ ಇಲ್ಲ?
ಇಲ್ಲೇ ಇದೀನಿ ಕಣ್ರಿ, ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರ ಸುತ್ತವ?
ನನ್ನೇ ಹುಡುಕ್ತಾ ಇದ್ರ ನೀವು?
ಇಲ್ಲಪ್ಪ, ನಿಮ್ಮನ್ನ ಯಾಕೆ ಹುಡುಕ್ಲಿ ನಾನು?
ಮತ್ತಿಷ್ಟು ತನಕ ಸುತ್ತಮುತ್ತ ಹುಡುಕ್ತಾ ಇದ್ರಿ, ಬೇಜಾರು ಮಾಡ್ಕೊಂಡಿದ್ರಿ, ನನ್ನೇ ತಾನೇ ಹುಡುಕ್ತಾ ಇದ್ದಿದ್ದು. ನಮ್ಮಿಬ್ಬರು ಮದುವೆ ಆಗೋ ತನಕ ನಾನು ಯಾವಾಗಲೂ ನಿಮ್ಮ ಸುತ್ತ ಸುತ್ತಲೇ ಇರ್ತೀನಿ. <laughs>
ಹಾಗೇನಿಲ್ಲ, ನಾನು ಯಾಕೆ ನಿಮ್ಮನ್ನ ನೋಡ್ತಾ ಇರಲಿ? ನಾನು ಡೈಲಿ ಹೋಗೋ ಆಟೋ ನೋಡ್ತಾ ಇದ್ದೆ ಅಷ್ಟೇ.
ಹೋ ಹೌದಾ? ಹಾಗಿದ್ರೆ ನಾನೇ ತಪ್ಪಾಗಿ ತಿಳ್ಕೊಂಡೆ ಅನಿಸುತ್ತೆ. ಹೋಗಲಿ ಬಿಡಿ ದೀಪ ಅವರೇ, ಇವತ್ತು ಆಟೋ ಬೇಡ, ನನ್ನ ಜೊತೆ ಬರ್ತೀರಾ? ನಾನೇ ಬೈಕಾಗಿ ಕರ್ಕೊಂಡು ಹೋಗ್ತೀನಿ, ಪ್ಲೀಸ್ ಕಣ್ರಿ.
ಅಯ್ಯಯ್ಯೋ, ನಿಮ್ಮ ಬೈಕಲ್ಲ, ನಿಮ್ಮ ಬೈಕಲ್ಲಿ ಕೂರಕ್ಕೆ ನನ್ನ ಕೈಲಿ ಆಗಲ್ಲ ಕಣ್ರಿ ಗೋವಿಂದ ಅವರೇ. ನನ್ನ ಗಾತ್ರಕ್ಕೆ ನಿಮ್ಮ ಬೈಕ್ ಸೀಟು ಸಾಕಾಗಲ್ಲ. ಡೈಲಿ ಹೋಗೋ ಆಟೋ ಇಲ್ಲೇ ಇರುತ್ತೆ, ಬಂದ ತಕ್ಷಣ ನಾನು ಓಡ್ತೀನಿ. ಅಲ್ಲ್ ನೋಡಿ, ಆಟೋ ಬಂತು.
ಇವತ್ತಾದರೂ ನಮ್ಮ ಮದುವೆ ವಿಚಾರ ಮಾತಾಡಿ ನಾಳೆನಾದರೂ ಗುಡ್ ನ್ಯೂಸ್ ಕೊಡಿ ದೀಪ ಅವರೇ.
ಹಾಂ ಹಾಂ ನೋಡೋಣ, ಬಾಯ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯಾಸ್ ಕಾರ್ಟೂನ್ ವರ್ಲ್ಡ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್.